Karnataka. ವಿಷಯ: ಪಾಕಿಸ್ತಾನ ಮೂಲದ ಸಂಘಟನೆಯ ಚಟುವಟಿಕೆಗಳ ಬಗ್ಗೆ ದೂರು, ಮುಸ್ಲಿಮರನ್ನು ತಪ್ಪು ದಾರಿಗೆಳೆಯುವ ಮತ್ತು ಭದ್ರತಾ ಆತಂಕ. ಆದರಣೀಯರೇ, ನಾವು ತುಮಕೂರಿನ ಎಲ್ಲ ಮುಸ್ಲಿಂ ನಿವಾಸಿಗಳು ಈ ಕೆಳಗಿನ ದೂರನ್ನು ನಿಮ್ಮ ತುರ್ತು ಗಮನಕ್ಕೆ ತರಲು ಬಯಸುತ್ತೇವೆ. ರಿಯಾಜ್ ಅಹಮದ್ ಗೌಹರ್ ಶಾಹಿ ಗುಂಪು, ಮಸೀ ಫೌಂಡೇಶನ್ ಇಂಟರ್ನ್ಯಾಷನಲ್, ಕಲ್ಕಿ Avatar Foundation, Mehdi Foundation International, Interfaith Institution of Divine Love ಮತ್ತು ಅಂಜುಮನೆ ಸರ್ಫರೋಷನೆ ಇಸ್ಲಾಂ ಎಂದು ಕೂಡ ಕರೆಯಲ್ಪಡುವುದು ಪಾಕಿಸ್ತಾನದಲ್ಲಿ ಹುಟ್ಟಿಕೊಂಡ ಸಂಘಟನೆಯಾಗಿದೆ. ಇದರ ಸ್ಥಾಪಕ ರಿಯಾ ಅವರನ್ನು ಭಾರತದ ಎಲ್ಲ ಖ್ಯಾತ ಉಲಮಗಳು ಇಸ್ಲಾಮಿಕ್ ಧರ್ಮದಿಂದ ಹೊರಗಿಟ್ಟಿದ್ದಾರೆ. ಈ ಸಂಘಟನೆಯ ನಂಬಿಕೆಗಳು ಇಸ್ಲಾಮಿಕ್ ತತ್ವಗಳಿಗೆ ವಿರುದ್ಧವಾಗಿದ್ದು, ನಿರಪರಾಧಿ ಜನರನ್ನು ತಪ್ಪುದಾರಿಗೆಳೆಯುತ್ತಿವೆ. ಭಾರತೀಯ ಮುಸ್ಲಿಮರಿಗೆ ಇಂಥ ಪಾಕಿಸ್ತಾನ ಮೂಲದ ಸಂಘಟನೆಗಳ ಅಗತ್ಯವಿಲ್ಲ, ಏಕೆಂದರೆ ಇವು ಸಮುದಾಯದ ಶಾಂತಿ, ಏಕತೆ ಮತ್ತು ಸಾಮರಸ್ಯಕ್ಕೆ ಅಪಾಯ ಉಂಟು ಮಾಡುತ್ತಿವೆ. ಎರಡನೇದು, ನಮಗೆ ತಿಳಿದು ಬಂದಿರುವಂತೆ ಈ ಪಂಥದ ಸದಸ್ಯೆಯಾದ ಇಶ್ರತ್ ಎಂಬ ಮಹಿಳೆ ಶೇಖ್ ಅಹಮದ್ ಅವರ ಪತ್ನಿ, ಸಿಲ್ವರ್ ಫ್ಯಾಕ್ಟರಿ, ಕವಿತಾ ಮೆಟಲ್ ಫ್ಯಾಕ್ಟರಿ ಹಿಂಭಾಗ, 1ನೇ ಕ್ರಾಸ್, ಉಪ್ಪಾರಹಳ್ಳಿ ಮೇನ್ ರಸ್ತೆ, ತುಮಕೂರು ಇವರ ನಿವಾಸದಲ್ಲಿ ವಾಸಿಸುತ್ತಿದ್ದು, ಮೆಹದಿ ಫೌಂಡೇಶನ್ ಇಂಟರ್ನ್ಯಾಷನಲ್ MFIನ ಸಕ್ರಿಯ ಸದಸ್ಯರಾಗಿದ್ದಾರೆ. ಅವರು ತಮ್ಮ ಪತಿ ಹಾಗೂ ಕುಟುಂಬದ ಸದಸ್ಯರು ತುಮಕೂರಿನ ಮುಸ್ಲಿಂ ಸಮುದಾಯದಲ್ಲಿ ಈ ಸಂಘಟನೆಯ ತತ್ವಗಳನ್ನು ಪ್ರಚಾರ ಮಾಡಲು ಪ್ರಯತ್ನಿಸುತ್ತಿದ್ದಾರೆ. ಬೆಂಗಳೂರು ಮೂಲದ ಈ ಸಂಘಟನೆಯ ಇತರ ಸದಸ್ಯರು ಇವರೊಂದಿಗೆ ಸಂಪರ್ಕದಲ್ಲಿದ್ದು, ಈ ಗುಂಪಿನ ಜನರು ತುಮಕೂರಿನಲ್ಲಿ ಶೇಖ್ ಅಹಮದ್ ಅವರ ಪತ್ನಿ ಮತ್ತು ಅವರ ಕುಟುಂಬದ ಬಳಿಗೆ ಮತ್ತೆ ಮತ್ತೆ ಬರುತ್ತಿದ್ದಾರೆ. ಇದಕ್ಕೆ ನಮ್ಮ ಬಳಿ ವಿಡಿಯೋ ಸಾಕ್ಷಿ ಇದೆ. ಈ ತಪ್ಪು ಪ್ರಚಾರ ಚಟುವಟಿಕೆಗಳಿಗೆ ಸಹಕಾರ ನೀಡುತ್ತಿದ್ದಾರೆ ಎಂದು ತಿಳಿದು ಬಂದಿದೆ.